ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನು ಕ್ಯಾರೆಟ್ ಪಾಯಸ ಮಾಡ್ತಾ ಇದ್ದೇನೆ ರೀ. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ ಮತ್ತು ಬೇಗವಾಗಿ ಮಾಡುವಂಥದ್ದು ರೀ. ಹಬ್ಬಗಳಲ್ಲಿ ಎಲ್ಲ ಹಬ್ಬಗಳಿಗೂ ಮಾಡ್ಬೋದು ರೀ. ಇವಾಗ ಕ್ರಿಸ್ಮಸ್ ಹಬ್ಬ ಸ್ಟಾರ್ಟ್ ಆಗಿದೆ ನೋಡಿರಿ, ಹಾಗಾಗಿ ವಿಶೇಷವಾಗಿ ಕ್ರಿಸ್ಮಸ್ಸು ಕ್ಯಾರೆಟ್ ಪಾಯಸ ಮಾಡ್ತಾ ಇದ್ದೀನಿ ರೀ. ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗನೂ ಆಗುವಂಥದ್ದು ರೀ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೋಡ್ಬೋದು ರೀ, ನಾನಿಲ್ಲಿ 1 ಅಂದರೆ 2 ಸ್ಪೂನು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ನಾನು ಕ್ಯಾರೆಟ್ ತುರಿದಿರೋದ ಒಂದು ಮೀಡಿಯಮ್ ಸೈಜಿಂದು ದೊಡ್ಡ ಕ್ಯಾರೆಟನ್ನು ತುರಿದಿದ್ದೇನೆ ರೀ. ಇದು ಇವಾಗ ಸ್ವಲ್ಪನೇ ನಾವು ತುಪ್ಪದಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ ರೀ. ಸ್ವಲ್ಪನೇ ನಾವು ಇದ್ರೊಳಗೆ ಬಾಡಿಸ್ಕೊಂಡ್ರೆ ಫ್ಲೇವರು ಚೆನ್ನಾಗಿರುತ್ತೆ ನೋಡಿರಿ. ಹಾಗಾಗಿ ನಾವು ಇದನ್ನು ನೀವು ಬೇಕಿದ್ರೆ ಬಟರ್ ಇದ್ದರೆ ಬಟರ್ನು ಸಹ ತೊಗೋಬೋದು ರೀ. ಇವಾಗ ಇದು ನೋಡಿರಿ, ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ತುಪ್ಪದಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕ್ರಿ. ಅಂದರೆ ಸ್ವಲ್ಪ ನಮಗೆ ಪಾಯಸಕ್ಕೆ ದಪ್ಪ ದಪ್ಪನೇ ಇರಬೇಕ್ರಿ. ನಾವು ಹಲ್ವ ಮಾಡಕತ್ರೆ ಸ್ವಲ್ಪ ಅಂದರೆ ತುಂಬ ಸಣ್ಣದಾಗಿ ನಾವು ತುರ್ಕೋಬೇಕ್ರಿ. ಇದು ನಾವು ಪಾಯಸಕ್ಕಂಥೇಳಿ ಸ್ವಲ್ಪನೇ ದೊಡ್ಡ ದಪ್ಪ ದಪ್ಪನೇ ತುರಿದಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಾವು ಸ್ವಲ್ಪ ಬಾಡಿಸ್ಕೊಂಡಿದ್ದೇವೆ. ನಾನು ಸಕ್ಕರೆ ಹಾಕ್ತಾ ಇದ್ದೇನೆ ರೀ. ಅಂದರೆ ನಾವು ಇದು ಒಂದು ಮುಕ್ಕಾಲು ಬೌಲ್ ತೊಗೊಂಡಿದ್ದೇವೆ ನೋಡಿರಿ. ಇದು ಒಂದು ಕಾಲು ಬೌಲ್ ಅಷ್ಟದ ರೀ ಸಕ್ಕರೆ. ಅಂದರೆ ನಿಮಗೆ ರುಚಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಿಮಗೆ ಟೇಸ್ಟು ಅಂದರೆ ಸ್ವಲ್ಪ ಜಾಸ್ತಿ ತಿಂತಾರೆ, ಸ್ವಲ್ಪ ಕಡಿಮೆ ತಿಂತಾರೆ ನೋಡಿರಿ. ಅಂದರೆ ಸಿಹಿ ಅದು ನೀವು ನೋಡಿಬಿಟ್ಟು ಹಾಕ್ಕೋಬೋದು ರೀ. ಇದನ್ನು ಇದ್ರ ಒಟ್ಟಿಗೆ ಚೆನ್ನಾಗಿ ನಾವು ಬಾಡಿಸ್ಕೊಳ್ಳೋಣ. ನೀವು ಸಕ್ಕರೆ ಇಷ್ಟಪಡಲ್ಲ ಅಂತಂದರೆ ಬೆಲ್ಲ ಹಾಕ್ಕೋಬೋದು. ಬೆಲ್ಲ ಹಾಕಿದ್ರೂ ಟೇಸ್ಟು ಚೆನ್ನಾಗಿರುತ್ತೆ ರೀ. ಸಕ್ಕರೆಕ್ಕಿಂತಲೂ ಬೆಲ್ಲನೇ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಸಕ್ಕರೆ ಎಲ್ಲ ಮೆಲ್ಟ್ ಆಗಿದೆ. ಮತ್ತು ನಾವೇನು ಕ್ಯಾರೆಟ್ ಎಲ್ಲ ತುರಿದಿದ್ದ ನೋಡಿರಿ, ಅದು ದಪ್ಪ ದಪ್ಪನೇ ತುರಿದಿದ್ದೆ ನೋಡಿರಿ. ಅದು ಸ್ವಲ್ಪ ಕಡಿಮೆನೇ ಆಗಿದೆ ಸೈಜು, ಅಂದರೆ ತುಂಬ ದಪ್ಪ ಇತ್ತು ನೋಡಿರಿ. ಇವಾಗ ಸ್ವಲ್ಪ ಬಾಡಿಸ್ಕೊಂಡ್ಮ್ಯಾಗೆ ಮೆತ್ತಗಾಗಿದೆ. ಇವಾಗ ನೋಡಿರಿ, ನಾನು ಇಲ್ಲಿ ಅರ್ಧ ಲೀಟ್ರ್ ಹಾಲನ್ನು ಇಟ್ಕೊಂಡಿದ್ದೀನಿ ರೀ. ಈ ಹಾಲು ಅರ್ಧ ಲೀಟ್ರ್ ಹಾಲು ಸ್ವಲ್ಪ ಗಟ್ಟಿನೇ ಅದ ರೀ, ನೋಡ್ಬೋದು, ತುಂಬ ಗಟ್ಟಿ ಇದೆ ರೀ. ಇದು ಹಾಲು ಇಷ್ಟನ್ನು ಹಾಕ್ಕೊಂಡೇ ಇದ್ದೇನೆ ನಾನು. ಇದನ್ನು ಚೆನ್ನಾಗಿ ನಾವು ತಿರುಗಿಸೋಣ್ರಿ ಇದ್ರ ಒಟ್ಟಿಗೆ. ಇದು ಸ್ವಲ್ಪ ಇವಾಗ ನಾವು ಇದರಲ್ಲೇ ಒಂದು 2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಇವಾಗ ನೋಡ್ಬೋದು ರೀ, ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ ರೀ. ಮತ್ತು ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿಯನ್ನು ಇದು ಒಂದು 4-5 ಅವರ್ಸು ನೆನೆಸ್ಕೋಬೇಕಾಗತ್ತೆ ರೀ. ಈ ಒಂದು ಅಕ್ಕಿ ನೀರನ್ನು, ಅಕ್ಕಿಯನ್ನು ನೀರು ತೆಗೆದು ಇದು ಅಕ್ಕಿಯನ್ನು ಇದರೊಳಗೆ ಹಾಕೊಳ್ಳೋಣ ರೀ. ಇದು ನೀರಿನ ಅಂಶ ಜಾಸ್ತಿ ಇರಬಾರ್ದು ರೀ. ಇವಾಗ ನೀರೆಲ್ಲ ತೆಗ್ದಿದ್ದೀನಿ ರೀ, ಇದನ್ನು ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನೋಡಿರಿ, ನಾನು ಇಲ್ಲಿ ಒಂದು 4 ಏಲಕ್ಕಿಯನ್ನು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ ರೀ. ಇದಕ್ಕೇ ಹಾಕೋತಾ ಇದ್ದೀನಿ ರೀ. ಮತ್ತು ನೀವು ನೋಡ್ಬೋದು, ಇಲ್ಲಿ ನಾನು ಇದನ್ನು ಒಂದು 4-5 ಅವರ್ಸು ಒಂದು 10ರಿಂದ 12 ಗೋಡಂಬಿಯನ್ನು ನೆನೆಸ್ಕೊಂಡಿದ್ದೀನಿ ರೀ ತಣ್ಣೀರಿನಲ್ಲೇ. ಇದನ್ನು ಸಹ ಇದ್ರೊಟ್ಟಿಗೆನೇ ಹಾಕೋಬೇಕಾಗತ್ತೆ ರೀ. ಇದಕ್ಕೆ ನೀರು ಹಾಕ್ಲಾರ್ದೇ ನೀವು ಮಿಕ್ಸಿ ಮಾಡ್ಬೇಕ್ರಿ. ನಾವಿವಾಗ ಹಾಕೊಂಡಾದ್ಮೇಲೆ ನೋಡಿರಿ, ಇದನ್ನು ಎಷ್ಟಾಗುತ್ತೆ ಅಷ್ಟು ನೈಸಾಗಿಯೇ ನಾವು ಮಿಕ್ಸಿ ಮಾಡೋಣ. ಇವಾಗ ನೋಡ್ಬೋದು ರೀ, ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೇನೆ. ಸ್ವಲ್ಪ ಇದು ಅಕ್ಕಿ ನೋಡಿರಿ, ಸ್ವಲ್ಪ ತರಿ ತರಿ ಇದ್ರೂ ನಡೆಯುತ್ತೆ. ಸ್ವಲ್ಪ ನಾವು ಬೇಯಿಸ್ತೀವಲ್ರಿ, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಇದನ್ನೆಲ್ಲ ನಾನು ತೆಗೆದು ಇವಾಗ ನಾವು ಪಾಯಸಕ್ಕೆ ಹಾಕೋಣ. ಈಗ ನಾವು ಇದನ್ನೆಲ್ಲ ತೆಗೆದಿದ್ದೇವೆ ರೀ, ಇದಕ್ಕೆ ಹಾಕೊಂಡಿದ್ದೇನೆ. ಇವಾಗ ನಮ್ಮದು ಕುದಿ ಬರ್ತಾ ಇದೆ ರೀ. ಇದಕ್ಕೆ ಹಾಕಿ ನಾವು ಮಿಕ್ಸ್ ಮಾಡೋಣ ರೀ. ಇವಾಗ ಇದು ಹಾಕೊಂಡ್ರಪ್ಲೇನೆ ನೋಡಿರಿ, ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕ್ರಿ. ಇದರೊಟ್ಟಿಗೆ ಇದು ಸ್ವಲ್ಪನೇ ಗಟ್ಟಿ ಹಾಕೋತಾ ಬರುತ್ತೆ ರೀ ನಮ್ಮದು, ಇದು ನಾವು ಹಾಕಿದಂಥದ್ದು. ಇವಾಗ ನಮ್ಮದು ಪಾಯಸ ನೋಡ್ಬೋದು ರೀ. ಇದು ಸ್ವಲ್ಪನೇ ಬೆಂದು ಗಟ್ಟಿ ಆಗತ್ತೆ ರೀ. ಅಂದರೆ ಸ್ವಲ್ಪ ನಾನು ಸ್ವಲ್ಪ ಗಟ್ಟಿ ಹಾಲನ್ನು ತೊಗೊಂಡಿದ್ದು ನೋಡಿರಿ, ಕೆನೆ ಹಾಲು. ಹಾಗಾಗಿ ನಮಗೆ ಸ್ವಲ್ಪ ಇದು ತುಪ್ಪ ಬೇರೆ ಹಾಕಿದ್ದೆ ನೋಡಿರಿ, ಹಾಗಾಗಿ ನಮಗೆ ಕಲರ್ ಸ್ವಲ್ಪ ಎಲ್ಲೋ ಅನ್ನಿಸ್ತಾ ಇದೆ ರೀ. ಇವಾಗ ನಮಗೆ ಇದು ಸರಿ ಆಗಿದೆ ರೀ. ನಾನೀಗ ಒಂದು 5 ನಿಮಿಷಗಳ ಕಾಲ ಬೇಯಿಸಿದ್ದೀನಿ. ನಾವೇನು ಅಕ್ಕಿ ಹಾಕ್ತೀವಿ, ಅಕ್ಕಿ ಮತ್ತು ಗೋಡಂಬಿದು ಇದು ಹಾಕ್ತೀವಿ ನೋಡಿರಿ ಮಿಕ್ಸಿ ಮಾಡಿ. ಆ ಟೈಮ್ನಲ್ಲಿ ನೋಡಿರಿ ಬೇಗನೆ ಹಿಂದೆ ನಾವು ತಿರುಗಿಸ್ಬೇಕು. ನೋಡ್ಬೋದು ನಮ್ಮದು ಅಂದರೆ ಗಟ್ಟಿಗಾಗ್ಬಿಟ್ಟಿದ್ರಿ. ಅಂದರೆ ಮತ್ತು ಇವಾಗ ಸ್ವಲ್ಪ ನಮ್ಮದು ಈ ಥರ ಗಟ್ಟಿಗೆ ಬಂದಿದೆ ನೋಡ್ಬೋದು ರೀ. ಇದು ನಾವು ಇನ್ನೂ ಬಿಟ್ಟರೆ ಸ್ವಲ್ಪ ತಣ್ಣಗಾದರೆ ಚೆನ್ನಾಗಿ ಗಟ್ಟಿ ಬರುತ್ತೆ. ಹಾಗಾಗಿ ಇವಾಗ ನೋಡಿರಿ, ನಾವು ಇಲ್ಲಿ ಸ್ವಲ್ಪನೇ ಗೋಡಂಬಿ ಬಾದಾಮನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಬೇಕಿದ್ದರೆ ಫ್ರೈ ಮಾಡಿ ಹಾಕ್ಬೋದು. ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ ರೀ, ಒಳ್ಳೆ ಟೇಸ್ಟ್ ಬರುತ್ತೆ. ಇದು ಹಾಕಿದ್ಮೇಲೆ 1 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕ್ರಿ. ನೋಡ್ಬೋದು ನಮ್ಮದು ಚೆನ್ನಾಗಿ ಬೆಂದಿದೆ. ಇವಾಗ ಈಗ ನಾವು ಇದನ್ನು ಹಾಕಿವಿ ಅಂಥೇಳಿ ನಾವು 1 ನಿಮಿಷಗಳ ಕಾಲ ಬೇಯಿಸ್ಕೊಳ ಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ನಾನು ಅಂದರೆ ಸ್ವಲ್ಪ ಸ್ವೀಟಿಗೆ ನಾವು ಉಪ್ಪು ಹಾಕ್ಬೇಕ್ರಿ. ಆ ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಮೇಲೆ ಬೇಕಿದ್ರೆ ಇದಕ್ಕೆ ನೋಡಿರಿ ಸೀಮೆ ಅಕ್ಕಿ ಹಾಕ್ತಿದ್ರಂದರೆ ಅದನ್ನು ಹಾಕ್ಬೋದು, ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನೀವು ಮೇಲೆ ಏಲಕ್ಕಿ ಹಾಕ್ಬೋದು. ನಾನು 4 ಏಲಕ್ಕಿ ಹಾಕಿನ ಸಾಕು, ತುಂಬ ಫ್ಲೇವರ್ ಆದ್ರೂ ಸರಿ ಆಗಲ್ಲ ಅಂಥೇಳಿ ನಾನು ಬಿಟ್ಟಿದ್ದೀನಿ ರೀ. ಇವಾಗ ಕೊನೆಯದಾಗಿ ನೋಡಿರಿ, ನಾವು ಇಲ್ಲಿ ಇದರೊಳಗೆ ನಾನು ಒಣ ಶುಂಠಿ ಮತ್ತು ಇದು ಜಾಯಿಕಾಯಿ ಬರ್ತದೆ ನೋಡಿರಿ, 2 ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಒಟ್ಟಿಗೆ ಸೇರಿಸಿ ಅದನ್ನು ಹಾಕ್ತಾಯಿದ್ದೀನಿ. ಪಾಯಸಕ್ಕೆ ಮಾತ್ರ ಮರಿಬೇಡ್ರಿ, ಜಾಯಿಕಾಯಿ ಮತ್ತು ಒಣ ಶುಂಠಿ ಪುಡಿ ಇರ್ತದೆ ನೋಡಿರಿ, ಅದನ್ನು ಮಾಡಿ ಇಟ್ಕೊಬೇಕು ಒಟ್ಟಿಗೆ. ಅಂದರೆ ಒಂದು 25 ಗ್ರಾಮ್ ಶುಂಠಿಗೆ ಒಂದು ಅರ್ಧ ಜಾಯಿಕಾಯಿ ಹಾಕಿದ್ರೆ ಸಾಕ್ರಿ. ಅದು ಸ್ವಲ್ಪನೇ ಇದು ನಾವು ಕಾಯಿ ತುರಿತೀವಲ್ಲ, ಒಣ ಕೊಬ್ಬರಿ ತುರಿತೀವಲ್ಲ ರೀ, ಅದರೊಳಗೆ ತುರಿದು ಹಾಕಿದ್ರೂ ಚೆನ್ನಾಗಿರುತ್ತೆ ರೀ. ನಾನು ಇದನ್ನು ಸ್ಟವನ್ನು ಇವಾಗ ಆಫ್ ಮಾಡ್ಕೋತಾ ಇದ್ದೀನಿ ರೀ. ನಮ್ಮದು ಪಾಯಸ ರೆಡಿ ಆಗಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಪಾಯಸ ರೆಡಿ ಆಗಿದೆ. ಕ್ಯಾರೆಟ್ ಪಾಯಸ ತುಂಬ ಈಸಿಯಾಗಿ ವಿಶೇಷವಾಗಿ ಹಬ್ಬಗಳಲ್ಲಿ ನೀವು ಈ ಥರ ಮಾಡ್ಕೊಬೋದ್ರಿ. ಇದು ಇನ್ನೂ ತುಂಬ ಬಿಸಿ ಇದೆ, ಆರಿದ ಮೇಲೆ ಗಟ್ಟಿ ಆಗುತ್ತೆ. ಫ್ರಿಜ್ಜಲ್ಲಿಟ್ಟು ನೀವು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ರೀ ಟೇಸ್ಟು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು ವಿಶೇಷವಾಗಿ ಕ್ರಿಸ್ಮಸ್ ಹಬ್ಬ ಅಂಥೇಳಿ ಮಾಡಿರೋದು, ಮತ್ತು ಎಲ್ಲ ಹಬ್ಬದಲ್ಲೂ ಬರುತ್ತೆ ರೀ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.